ನಮ್ದು ಇಷ್ಟ ಕವರ್ ಆಗ್ತೈತಿ, ನಮ್ಮ ಕಾಲಿನ ಸಂಕ ಕವರ್
ಇವ
ಹೊಸ ಮಕ ಆಯ್ತು,
ಆಗ್ತೈತಿ. ಯಾರವ?
ಏನೋ ಹೊಸ ಮಕ ಐತಿ, ಏನೋ ಸ್ಕ್ಯಾಮ್ ಐತಿ ತಗೋ ಅದು.
ಹೊಸ ಮಕ ಆಯ್ತು. ಹೌದು ಹೌದು, ಹೊಳಮಳ ಅಡ್ಡಾಡಕತ್ತ
ಅದಲ್ರಿ,
ಒಳ್ಳೆ
ನೋಡಲ್ಲಿ.
ಅಡ್ಡಾಡ್ಯಾನ ನೋಡ್ರಿ ಅವ.
ಹೌದು ರೀ ಅಕ್ಕಾರ, ಹೊಳಮಳ ಹಿಂದ್ಕ ಮುಂದ್ಕ ಅಡ್ಡಾಡ್ಯಾನ ರೀ ಅವ.
ನನಗೆ ಅದಕ್ಕೆ ಡೌಟ್ ಬಂತು, ಅವ ಅಡ್ಡಾಡ್ಯಾನ.
ಏನೋ ಸ್ಕ್ಯಾಮ್ ಐತಿ ಅದು.
ಇಲ್ಲ ಇಲ್ಲ, ಅಡ್ಡಾಡ್ಯಾನ ರೀ ಅವ.
ಪಾಪ ಹುಡುಗಿ ಒಳಗೆ ಹೋಗಿದ್ರಿ, ಗೊತ್ತಿರೋರು ಇರ್ಬೇಕು.
ಹೌದು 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 ಹೌದು. ಇಲ್ಲ, ಸ್ಕ್ಯಾಮ್ ಮಾಡೇ ತೊಗೊಂಡು ಹೋಗ್ಯಾನ ರೀ ಅಕ್ಕಾರ.
ಅದು ನೋಡಿನ ಒಳಗೆ
ನೋಡಲ್ಲ,
ಹೊಸಬ ಅದಾನ ರೀ, ಹೊಸಬ ಅದಾನ ರೀ ಅಕ್ಕಾರ.
ಹೋತು ಒಂದ್ಸಲ.
ಈ ಏರಿಯಾದವ ಅಲ್ಲ ಅಲ್ರಿ ಇವ.
ಹಾಂ,
ಆ ಹುಡುಗಿ ಎಲ್ಲಿ ಐತ್ರಿ ಅದ?
ಅಲ್ಲ ನೋಡ್ರಿ, ಎಲ್ಲದ ಆ ಗೇಟ್ ಕಡೆ ಹೋಗ್ಕ ನೋಡ್ರಿ ಮತ್ತೆ.
ಅಲ್ಲ, ಗೇಟ್ ಒಳಗಿಂದ ಎತ್ತೇನ್ರಿ ಹುಡುಗಿನ, ಪಾಪ ಗೇಟ್ ತೆಗ್ದಿಲ್ಲ ಅದು. ಏನು ನಡೀತಾವ ನೋಡ್ರಿ ಹೊರಗೆ. ಛೀ, ಕರ್ದಾನ ಹುಡುಗಿ ಓಡೋಗೈತೆ ಪಾಪ.
ಏನೋ ಸ್ಕ್ಯಾಮ್ ಐತಿ ಅದು. ಏ ಅಂಕಲ, ಏನೋ ಸ್ಕ್ಯಾಮ್ ಐತಿ ಅದು, ನೋಡಿ ಬರ್ರಿ. ನಾವು
ಎಲ್ಲೋ ಸ್ಕ್ಯಾನ್ ಐತಿ, ಬೇರೆದವ್ದ. ನೀವು ಏನು ಮಾಡ್ಯಾನ ಅಲ್ಲಿ ಹೊಳ್ಳಮಳ ಹೊಳಮಳ ಅಡ್ಡಾಡ್ದಂಗೆ ಮಾಡಿ ಹುಡುಗಿನ ಕೈ ಹಿಡಿದು ಮ್ಯಾಗಾಸಿ ಎತ್ಕೊಂಡಾನ.
ಇಲ್ಲಿ ನೋಡ್ರಿ, ಆ ಹುಡುಗಿಗೆ ಏನೋ ಹೇಳಿದವ, ಏನೋ ಹೇಳಿದ, ಹೇಳಿ ಕಳ್ಸಿ ಆ ಹುಡುಗಿ ಕಡೆ ಹೇಳಿ ಕಳ್ಸಿ ಆಕೆ ಇಲ್ಲ ಯಾರೋ ಬಂದ್ರ ಕಾಣ್ ನೋಡಲ್ಲ, ನೋಡ್ದ
ಮ್ಯಾಲ ತಕತನವಲ್ಲೇ.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡಾನ. ತಲೆ ತೋರಿಸ್.
ಈಗಿಲ್ಲ, ಇಲ್ಲಿ ಇಲ್ಲಿ ಎತ್ಕೊಂತ ನೋಡ್ರಿ.
ಈಗ ಅವ ಯಾಕಡೆ ಅಂತ ಬಂದ ನೋಡು ಸುಶ್, ಹಿಂದೆ ಹೋಗಿ.
ಈಚೆ ಕಡೆ ಐತೆ, ರೈಟ್.
ಯಾರು ರೈಟ್?
ಹಾಂ ಹೌದಾ, ಹೊತ್ಕೊಂಡು ಹೋಕ್ಕ ನೋಡಲ್ಲಿ.
ಲಯನ್ ಸ್ಕೂಲ್ ಕಡೆ.
ಹ್ಞೂ, ಏನೋ ಕೊಡಿಸ್ತೀರಂತ ಹೇಳಿರ್ಬೇಕು ಅವ ಮೋಸ್ಟ್ಲಿ.
ಝೂಮ್ ಮಾಡಲ್ಲ ಮಕ್ಕದ ಮ್ಯಾಗ, ಪಾಸ್ ಮಾಡಿ ಝೂಮ್ ಮಾಡಿ.
ಪಾಸ್ ಮಾಡಿ ಝೂಮ್ ಮಾಡಿ
ಹೌದು ಹೌದು ಹೌದು, ಓಡಾಕತ್ತ ನೋಡೋದ,
ಹಾ, ಓಡಾಕತ್ತವ.
ಫೋಟೋ ತಗೋರಿ ನೀವು.
ಓಡಾಕ. ಅಲ್ವಾ, ಒಗದ್ಬಿಟ್ಟ ಹುಡುಗಿನ.
ಇಲ್ಲಿ ನೋಡಿ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಹಾಂ, ಮುಟ್ಬೇಡ ತಡಿ.
ಏನ ಮುಟ್ಟಿಲ್ ಬರ್ರಿ.
ಶಿವ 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 ಶಿವ.
ಜೀವನ ಇಲ್ಲ ಹುಡುಗಿದ.
ಅಯ್ಯೋ ಕರ್ಮಣ.
ಥೂ ಪಾ.
ಎಲ್ಲರೂ ಕಾನೂನು ಪಾಲನೆ ಮಾಡೋರು. ನಾವು ನಿಮ್ಗೆ ಕಾನೂನು ಲಾ ಅಂಡ್ ಆರ್ಡರ್ ಮೇಲೆ ಭರವಸೆ ಐತಿ. ಆದ್ರೆ ನಾವ್ಯಾರು ಇಲಾಖೆ ಕೆಲಸಕ್ಕೆ ಧಕ್ಕೆ ಬರ್ಸ್ಬಾರ್ದು. ಆದ್ರೆ ನಮ್ಗೇನಪ್ಪ ನ್ಯಾಯ ಸಿಗ್ಬೇಕಂದ್ರೆ ಸಮಾಜದಲ್ಲೇ ಹೋರಾಟ ಮಾಡ್ಬೇಕು. ಹೋರಾಟ ಮಾಡೋದು ಹೆಂಗೈತಿ? ಪೊಲೀಸರ ಮೇಲೆ ಹಲ್ಲೆ ಮಾಡೋದಿಲ್ಲ. ಆ ಒಂದ ಲೆವೆಲ್ ಅದೇ ಲಾ ಅಂಡ್ ಆರ್ಡರ್ ಮಾಡಾದ ಕೆಲಸ ಅವ್ರು ಅದನ್ನೇ ಹೇಳ್ತಾರೆ. ಈಗ ನಾವೆಲ್ಲ ಕೆಲಸ ಮಾಡತ್ತೀವಿ, ನಮ್ಗೆ ಅವಕಾಶ ಕೊಡ್ರಿ ಅನ್ನತ್ತಾರ. ಇಂಥ ಒಂದು ಘಟನೆ ನಡೆತಲ್ಲ, ಇದು ಹುಬ್ಬಳ್ಳಿಗೆ ಮತ್ತೊಂದು ಕಳಂಕ. ಇಂಥ ಘಟನೆ ಆಗ್ಬಾರ್ದಂದ್ರೆ ಪೊಲೀಸರು ಕೆಲಸ ಮಾಡತ್ತಾರ. ಅದನ್ನ ತಾವೆಲ್ಲ ಗಮನ ಹರಿಸ್ಬೇಕು. ಕಾನೂನೊಳಗೆ ಯಾರು ಅವಕಾಶ ಇಲ್ಲ, ಹುಡುಕ್ಬೇಡ್ರಿ. ಇಲ್ಲೇ ಕುಂದೋಣ, ಇಲ್ಲೇ ಕುಂದೋಣ. ಅವರು ಯಾವ ಪರಿ ಕಾನೂನು ಮೇಲೆ ಅವಕಾಶ ಐತೆ, ಆ ಕಾನೂನು ಪ್ರಕಾರ ಮಾಡತ್ತಾರ. ದಯಮಾಡಿ ಶಾಂತಿ ಆಯ್ತು. ಏ ಅಣ್ಣ, ಮಾಡ್ತಾನ ತಡಿ ಒಂದ. ಎಲ್ಲ ಕುಂದ್ರಿ, ನಾನು ಆಗಲ್ಲ. ನೀವೆಲ್ಲ ಶೋಕಿ ಮಾಡಕ್ ಬಂದ್ರೆ ದಯಮಾಡಿ ಹೋಗ್ಬೇಡಿ. ಇಲ್ಲಿ ನ್ಯಾಯ ಕೇಳೋದಾದ್ರೆ ಕುಂದ್ರಿ, ಇಲ್ಲ ಕುಂದ್ರಕ್ ಹೋಗ್ಬೇಡ್ರಿ.
ಹಿಂದೆ ಬಂದಿದ್ದಾನೆ ಅನ್ನುವಂಥದ್ದು ಅವನು ಮಾಹಿತಿಯನ್ನು ಡಿಸ್ಕ್ಲೋಸ್ ಮಾಡ್ತಾನೆ. ಆಮೇಲೆ ಅವನೆಲ್ಲ ವಾಸ ಮಾಡ್ತಿದ್ದ ಅಂತಂತ ಕೇಳಿದಂಥ ಸಂದರ್ಭದಲ್ಲಿ ತಾರಿಹಾಳ್ ಬ್ರಿಡ್ಜ್ ಹತ್ರದಲ್ಲಿರುವಂತಹ ಒಂದು ಅಬಾಂಡನ್ ಹೌಸಲ್ಲಿ ನಾನು ಉಳ್ಕೋತಾ ಇದ್ದೆ ಅನ್ನುವಂಥದ್ದನ್ನ ಹೇಳ್ತಾನೆ. ಆ ಒಂದು ಮಾಹಿತಿಯ ಮೇರೆಗೆ ಆ ವ್ಯಕ್ತಿಯದು ಆಧಾರ್ ಕಾರ್ಡ್ ಆಗಲಿ ಅಥವಾ ಒಂದು ಬೇರೆ ಏನಾದರೂ ಐಡೆಂಟಿಟಿ ಅಥವಾ ಅವನು ಯಾರ ಜೊತೆ ಇದ್ದಾನೆ, ಅವನು ಬ್ಯಾಕ್ ಹೋಮ್ ಯಾರ್ಯಾರ ಜೊತೆ ಇರ್ತಾನೆ, ಅದನ್ನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅಂತ ಅಲ್ಲಿಗೆ ಸ್ಥಳಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಆ ಸ್ಥಳದಲ್ಲಿ ನಮ್ಮ ಪೊಲೀಸ್ ವಾಹನದ ಮೇಲೆ ಕಲ್ಲನ್ನು ತೂರಿ ನಮ್ಮ ಸಿಬ್ಬಂದಿಗಳು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಥಳದಲ್ಲಿದ್ದಂಥ ನಮ್ಮ ಮಹಿಳಾ ಪೊಲೀಸ್ ಅಧಿಕಾರಿ PSI Annapurna ಅನ್ನುವಂಥವ್ರು ಏರ್ ಫೈರ್ ಮಾಡಿ ಅವನ ಓಡೋದನ್ನ ರುಕೋ ಮತ್ಬಾಗು ಅಂತಂದು ಹೇಳ್ತಾರೆ. ಅಷ್ಟಾದರೂ ಅವನು ಓಡೋದು ಮುಂದುವರಿಸಿದ್ದು ಮತ್ತೆ ಅವ್ರ ಕೈಗೆ ಸಿಕ್ಕಿದ ಕಲ್ಲುಗಳನ್ನ ತಗೊಂಡು ತೂರ್ಲಿಕ್ಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆಕೆ ಏರ್ ಫೈರ್ ಮಾಡಿದ್ದಾಳೆ. ಏರ್ ಫೈರ್ಗೂ ನಿಲ್ಲದೆ ಇದ್ದಾಗ ಆ ವ್ಯಕ್ತಿ ಮೇಲೆ 2-3 ರೌಂಡ್ ಫೈರ್ ಮಾಡಿದ್ದಾರೆ. ಮಾಡಿದಂಥ ಸಂದರ್ಭದಲ್ಲಿ ಒಂದು ಕಾಲಿನ ಭಾಗಕ್ಕೆ ಬಿದ್ದಿದೆ, ಇನ್ನೊಂದು ಆತನ ಬೆನ್ನಿಗೆ ಬಿದ್ದಿರುವಂಥದ್ದು ಕಂಡು ಬಂದಿದೆ. ಇಮಿಡಿಯೇಟ್ ಆಗಿ ಅವನು ಅಲ್ಲಿ ಕುಸಿದು ಬಿದ್ದ ತಕ್ಷಣ ಅವನ್ನ ಜೀವ ಉಳಿಸ್ಲಿಕ್ಕೆ KMC ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಆ ವ್ಯಕ್ತಿ ಯಾರು ಆರೋಪಿ ಇದ್ದ ರಿತೇಶ್ ಕುಮಾರ್ ಅನ್ನುವಂಥದ್ದು ಡೆತ್ ಆಗಿದೆ ಅಂತಂದು KMC ವೈದ್ಯರು ಹೇಳಿದ್ದಾರೆ. ಈ ಒಂದು ಘಟನೆಯಲ್ಲಿ PSI Annapurna, ಅದೇ ರೀತಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಯಶವಂತ್ ಮತ್ತೆ ವೀರೇಶ್ ಅನ್ನುವಂಥ ಇಬ್ಬರು ಸಿಬ್ಬಂದಿಗಳಿಗೂ ಕೂಡ ಪೆಟ್ಟುಗಳಾಗಿದೆ. ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ.
ಈಗಾಗಲೇ ಬೆಳಗ್ಗೆ ಒಂದು ಕೊಲೆ ಪ್ರಕರಣವನ್ನ ಆ ಮಗು ಏನು 5 ವರ್ಷದ್ದು ತೀರ್ಕೊಂಡಿತ್ತು, ಆ ಕೊಲೆ ಪ್ರಕರಣವನ್ನು ಕೂಡ ತಗೊಂಡಿದ್ದೀವಿ. ಎರಡೂ ಪ್ರಕರಣಗಳು ಅಂದ್ರೆ ಬೆಳಗಿನ ಕೊಲೆ ಪ್ರಕರಣ ಮತ್ತು ಇವತ್ತು ಸಂಜೆ ಸುಮಾರು 6:30 ಸಮಯದಲ್ಲಿ ನಡೆದಂತಹ ಪೊಲೀಸರ ಮೇಲಿನ ಹಲ್ಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣ ಕೂಡ ದಾಖಲು ಮಾಡಿಕೊಂಡು ನಾವು ಮುಂದಿನ ಅಗತ್ಯ ತನಿಖಾ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಈಗ PSI, lady PSI ಅವರು ಫೈರ್ ಮಾಡಿದ್ರು, ಫಸ್ಟ್ ಲೇಡಿ PSI.
ಇಲ್ಲ ನೋಡಿ, ಈಗ ಬಹಳ ಸ್ಪಷ್ಟವಾಗಿ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಯಾವುದೇ ಒಬ್ಬ ಆರೋಪಿಯನ್ನ ನಾವು ತಕ್ಷಣಕ್ಕೆ ಹಿಡಿದಂಥ ಸಂದರ್ಭದಲ್ಲಿ ಅವರೆಲ್ಲ ಒಂದ್ ಕಡೆ ತಪ್ಪಿಸ್ಕೊಂಡು ಓಡೋಗ್ಬೋದು ಅನ್ನುವಂಥ ಒಂದು ಅವ್ರ ಮನಸ್ಥಿತಿ ಇರುತ್ತೆ. ಆ ಸಂದರ್ಭದಲ್ಲಿ ಈ ವ್ಯಕ್ತಿ ಏನಿದ್ದಾನೆ, 5 ವರ್ಷ, 4ರಿಂದ 5 ವರ್ಷ ವಯಸ್ಸಿನ ಚಿಕ್ಕ ಮಗುವನ್ನ ಅಪಹರಣ ಮಾಡಿಕೊಂಡು, ಅಂದ್ರೆ ಎತ್ಕೊಂಡು ಆ ಮಗುಗೆ ಕೊಲೆ ಮಾಡುವಂಥ ಬಹಳ ಗಂಭೀರ ಪ್ರಕರಣದ ಆರೋಪಿ. ಹಂಗಾಗಿ ಇಂಥ ಗಂಭೀರ ಪ್ರಕರಣದ ಆರೋಪಿಯನ್ನ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಬಿಡ್ಲಿಕ್ಕೂ ಸಾಧ್ಯ ಆಗಲ್ಲ ಒಂದು. ಎರಡನೇದು, ಅವನು, ನಾನು ಸ್ಥಳದ ಫೋಟೋಗ್ರಾಫ್ಸ್ ಎಲ್ಲ ಕೆಲವು ತರಿಸ್ಕೊಂಡೆ, ನಾನು ಸ್ಥಳಕ್ಕೆ ವಿಸಿಟ್ ಮಾಡೋಕ್ಕಾಗಿಲ್ಲ. ಅಲ್ಲಿ ಪೊಲೀಸ್ ವಾಹನದ ಮೇಲೆ ಕಲ್ಲನ್ನ ಎಸೆಯುವಂಥದ್ದು, ಅಲ್ಲಿರುವಂಥ ಅಧಿಕಾರಿ ಸಿಬ್ಬಂದಿಗಳ ಮೇಲೆ ಕಲ್ಲೆಸೆದು ಓಡೋಗುವಂಥದ್ದು, ಈ ಥರ ಮಾಡಿದಂಥ ಸಂದರ್ಭದಲ್ಲಿ ಇಂಥ ಗಂಭೀರ ಪ್ರಕರಣದ ಆರೋಪಿಯನ್ನ ಅರೆಸ್ಟ್ ಮಾಡುವಂಥದ್ದು ಒಂದ್ ಕಡೆ ಆದ್ರೆ, ತಮ್ಮ ಆತ್ಮರಕ್ಷಣೆ ಮಾಡ್ಕೊಳ್ಳುವಂಥದ್ದು ನಮ್ಮ ಅಧಿಕಾರಿಗಳ ಒಂದು ಕರ್ತವ್ಯ ಆಗುತ್ತೆ. ಹಂಗಾಗಿ ಸ್ಥಳದಲ್ಲಿ PSI ಅವರು ಆ ಆರೋಪಿಯನ್ನ ವಶಪಡಿಸ್ಕೊಳ್ಳಿಕ್ಕೆ ಒಂದು ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವನಿಗೆ ಗುಂಡು ತಗಲಿದ್ದೌದು. ಹಾಗೂ ಇನ್ನೊಂದು, ಅದು ಎರಡು ಕಡೆ ಓಡೋಗ್ಲಿಕ್ಕೆ ಅವಕಾಶ ಇತ್ತಂತೆ. ಇನ್ನೊಂದು ಕಡೆಯಿಂದ ನಮ್ಮ ಅಶೋಕ್ ನಗರ ಇನ್ಸ್ಪೆಕ್ಟ್ರು ಕಿರಣ್ ಕುಮಾರ್ ಅವರು ಕೂಡ ಏರ್ ಫೈರ್ ಮಾಡಿದ್ದಾರೆ ಮತ್ತೆ ಅವನ್ನ ವಶಪಡಿಸ್ಕೊಳ್ಳಿಕ್ಕೆ ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ. ಸೊ ಈ ಒಂದು ಕೃತ್ಯದಲ್ಲಿ, ಈ ಒಂದು ಘಟನೆಯಲ್ಲಿ ಅವನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ಅವನ ಜೀವ ಉಳಿಸುವಂಥದ್ದು ಪ್ರಯತ್ನ ಕೂಡ ಮಾಡಿದ್ದಾರೆ. ಅಷ್ಟಾಗಿಯೂ ಅವನು ಮೃತ ಹೊಂದಿದ್ದಾನೆ ಅನ್ನುವಂಥದ್ದು KMC doctor ಹೇಳಿದ್ದಾರೆ. ತಾರಿಯಾಳ ಅಂಡರ್ ಪಾಸ್ ಹತ್ರ, ನಮ್ಮ Hubli ಹೊರವಲಯದ ಹೈವೇ ಹತ್ರ, ಅದು ಸ್ವಲ್ಪ ಔಟ್ಸ್ಕರ್ಟ್ಸ್ ಏರಿಯಾ ಇದೆ, ತಮಗೆಲ್ಲ ಗೊತ್ತಿದೆ. ಅಲ್ಲಿ ಸಾಕಷ್ಟು ಅಬಾಂಡನ್ಡ್ ಹೌಸಸ್ ಇದಾವೆ, ಮತ್ತೆ ಪಾಳ್ಬಿದ್ದಿರೋ ಮನೆಗಳ ಆ ಥರ ಎಲ್ಲ ಇದೆ. ಈ ಹಿಂದೆ ಕೂಡ ಆ ಭಾಗದಲ್ಲಿ ಒಂದೆರಡು ಘಟನೆಗಳಾಗಿದ್ದು ತಮಗೆ ನೆನಪಿರ್ಬೋದು. ಹಂಗಾಗಿ ತಾರಿಯಾಳ ಅಂಡರ್ ಪಾಸ್ ಹತ್ರ ಇರುವಂತ ಒಂದು ಅಬಾಂಡನ್ ಹೌಸ್ ಪ್ರಿಮೈಸಸ್ ಅಲ್ಲಿ ಒಂದು ಘಟನೆ ಆಗಿದೆ ಅನ್ನುವಂಥ ತಿಳಿದು ಬಂದಿದೆ.
ಅಲ್ಲೇ ವಾಸ ಮಾಡ್ತಿದ್ರು.
ಬೆಳಗಿನ ಪ್ರಕರಣ ಏನಿದೆ, ಬೆಳಗ್ಗೆ ನಡೆದಂತಹ ಮಗುವಿನ ಸಾವಿನ ಪ್ರಕರಣ ಒಂದು ಕೊಲೆ ಪ್ರಕರಣ ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮಗುಗೆ ಆ ಮಗುವನ್ನ ಎತ್ಕೊಳ್ಳುವಂತ ಸಂದರ್ಭದಲ್ಲಿ ಮುತ್ತಿಡುವಂಥದ್ದೆಲ್ಲ ಮಾಡಿದ್ದಾನೆ ಅನ್ನುವಂಥದ್ದು CCTVಲಿ ನಾವು ನೋಡಿದ್ದೀರಿ ಅಂತ ಅದನ್ನು ಕೂಡ ಅಳವಡಿಸ್ಕೊಂಡು ಪೋಕ್ಸೋ ಹಾಕೊಂಡಿದ್ದೀರಾ.
FIR ಇದೆಯಾ? ಸೊ ಒಂದು ಕೊಲೆ ಪ್ರಕರಣ ಮತ್ತು ಆ ಮಗುವಿನ ಜೊತೆ ಅನುಚಿತವಾಗಿ ನಡ್ಕೊಂಡಿರೋದ್ರ ಹಿನ್ನೆಲೆಯಲ್ಲಿ ಪೋಕ್ಸೋ ಪ್ರಕರಣವನ್ನು ಕೂಡ ಅಳವಡಿಸಿಕೊಂಡು ಬೆಳಗ್ಗೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ರು. ಇವತ್ತು ಸಂಜೆ ನಡೆದಂತ ಘಟನೆ ರಿಲೇಟೆಡ್ ಪೊಲೀಸರ ಮೇಲೆ ಹಲ್ಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ರು. ಈಗ ಆ ವ್ಯಕ್ತಿ ಮೂಲತಃ ಬಿಹಾರದ ಪಟ್ನದವನು ಅಂತ ಹೇಳ್ತಾನೆ, ಅದನ್ನ ನಾವಿನ್ನೂ ಅಸರ್ಟೈನ್ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಕೇಳಿ, ದಯವಿಟ್ಟು ಕೇಳಿ, ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅವನು ಬಹಳ ಕಡಿಮೆ ಡೀಟೇಲ್ಸ್ ಅನ್ನ ರಿವೀಲ್ ಮಾಡಿದ್ದಾನೆ. ಅಂದ್ರೆ ಎಷ್ಟು ಅವನಿಗೆ ಸೈಂಟಿಫಿಕಲಿ ಇಂಟ್ರಾಗೇಟ್ ಮಾಡಿದ್ರು ಕೂಡ ಯಾವುದು ಹೆಚ್ಚು ಮಾಹಿತಿಯನ್ನು ಅವನು ಶೇರ್ ಮಾಡಿಲ್ಲ. ಅದ್ರ ಮೇರೆಗೆ ಅವನು ಎಲ್ಲಿದ್ದ ಅನ್ನುವಂಥದ್ದು ಕೇಳಿದಾಗ ಹಿಂಗೆ ತಾರಿಯಾಳ್ ಕ್ರಾಸ್ ಅಂಡರ್ ಪಾಸ್ ಹತ್ರ ಇದ್ದೆ ಅಂತಂದು ಹೇಳಿದಾನೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ಘಟನೆ ಆಗಿದೆ. ಈಗ ಆ ವ್ಯಕ್ತಿ ಯಾರು ಏನು ಅಂತ ಇನ್ನೂ ನಾವು ಹೆಚ್ಚುವರಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗುತ್ತೆ. ಯಾವುದು ಇಲ್ಲ, ಅದನ್ನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಬೆಳಗ್ಗೆ ಅವನು ಎಲ್ಲಿದ್ದ, ಅವ್ನು ನಮಗೆ ಹೇಳಿದ ಬೆಳಗ್ಗೆ ಎಲ್ಲೋ ಒಂದ್ ಕಡೆ ಅಲ್ಲಿ ಉಳ್ಕೊಂಡಿದ್ದೆ ತಾಳಿಯಾರ್ ಕ್ರಾಸ್ ಕಡೆ, ಆ ಕಡೆಯಿಂದ ಹಿಂಗ್ ನಡ್ಕೊಂಡ್ ಬಂದೆ, ಆಮೇಲೆ ಬೇರೆ ಬೇರೆ ರೀತಿ ಬಂದೆ ಅಂತ ಹೇಳ್ತಾನೆ. ಒಂದೊಂದ್ಸರಿ ಒಂದೊಂದು ಹೇಳ್ತಾನೆ. ಅಲ್ಲಿ ವಿಜಯನಗರ ಏರಿಯಾ ಎಲ್ಲಿ ಮಗುವಿನ ಸಾವಾಗಿತ್ತು ಆ ಒಂದು ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸುತ್ತಮುತ್ತ ಓಡಾಡಿದ್ದಾನೆ. ಈ ಮಗುನ ಒಂದೆರಡು ಮೂರು ಸರಿ ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆಮೇಲೆ ಮಗು ಮಾತಾಡ್ಸಿದ್ಮೇಲೆ ಮಗುನ ಎತ್ಕೊಂಡು ಸ್ವಲ್ಪ ಏನಾದರೂ ಕೊಡಿಸ್ತೀನಿ ನಿನಗೆ, ಏನಾದರೂ ಆಟ ಸಾಮಾನು ಕೊಡಿಸ್ತೀನಿ ಅಥವಾ ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ, ಬಟ್ಟೆ ಕೊಡಿಸ್ತೀನಿ, ಆ ಥರ ಎಲ್ಲ ಮಗುನ ರಮಿಸುವಂತ ಪ್ರಯತ್ನ ಮಾಡಿದ್ದಾನೆ. ಅದಾದ್ಮೇಲೆ ಮಗು ಸ್ವಲ್ಪ ಜಾಸ್ತಿ ರೆಸಿಸ್ಟ್ ಮಾಡಿದಿಲ್ಲ, ಅವನ ಹತ್ರ ಬಂದಾಗ ಸಡನ್ ಆಗಿ ಎತ್ಕೊಂಡು ಓಡ್ ಬಂದು ಆ ಒಂದು ಶೆಡ್ ಹತ್ರ ಹೋಗಿರುವಂಥದ್ದು ನಮಗೆ CCTVಯಲ್ಲಿ ಕೂಡ ಕಾಣುತ್ತೆ. ಸೊ ಒಟ್ಟಾರೆಯಾಗಿ ಕೊಪ್ಪಳದ ಯಲಬುರ್ಗಲ್ಲಿ ಜೀವನ ಅರಸಿ ಬಂದಿದ್ರು ಈ ಮಗುವಿನ ತಂದೆ ತಾಯಿ. ಅವರಿಬ್ರು, ತಂದೆಯವರು ಪೇಂಟಿಂಗ್ ಕೆಲಸ ಮತ್ತೆ ತಾಯಿ ಮನೆ ಕೆಲಸ ಮತ್ತೆ ಬೂಟಿಕ್ ಅಲ್ಲಿ ಟೈಲರಿಂಗ್ ಕೆಲಸ ಕೂಡ ಮಾಡ್ತಾ ಇದ್ರು ಅನ್ನೋದು ತಿಳಿದು ಬಂದಿದೆ. ಈ ಆರೋಪಿಯ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳು ಮತ್ತು ಅವನ ಮೂಲ ಮತ್ತೆ ಈ ವ್ಯಕ್ತಿಯಿಂದ ಇನ್ನೇನಾದ್ರೂ ಬೇರೆ ಘಟನೆ ನಡೆದಿದೆಯಾ ಅನ್ನೋದ್ರ ಬಗ್ಗೆ ಪತ್ತೆ ಮಾಡಲಾಗಿದೆ. Thank you.
ಎಲ್ಲಿ ಹೊಡೆದಾರ ನೋಡಿ.
ಈ ಕಡೆ ಹಿಂದೆ ತೆಗಿ.
ಬೇಡ, ಅಲ್ಲಿ ಅಷ್ಟೇ ಹಿಡ್ಕೊರಿ.
ಎದಿಗೆ.